Hello everyone, welcome to K G Vibes. ಬ್ಯಾಂಗ್ಳೂರಿಂದ ಹೋಚಿಮಿನ್ ಸಿಟಿಗೆ ಓವರ್ ನೈಟ್ ಫ್ಲೈಟಲ್ಲಿ ಬಂದಿಳಿದ್ವಿ. ಅರೆಬರೆ ನಿದ್ದೆ, ಜೆಟ್ ಲಾಗಿಂದ ಟಯರ್ಡ್ ಆಗಿದ್ರೂ ಎಕ್ಸೈಟ್ಮೆಂಟ್ ಮಾತ್ರ ಕಡಿಮೆ ಆಗಿರಲಿಲ್ಲ. ಒಂದು ಸಣ್ಣ ಪವರ್ ನ್ಯಾಪ್ ತಗೊಂಡು ಫುಲ್ ರೀಬೂಟ್ ಆಗಿ ಸಿಟಿ ಬೀಟ್ ಹೊಡೆಯೋಕೆ ಹೊರಟ್ವಿ. ನಮ್ಮ ರೂಮು ಬುಯ್ವಿನ್ ಸ್ಟ್ರೀಟ್ಗೆ ಫ್ರಂಟ್ ರೋ ಸೀಟ್ ಥರ ಇತ್ತು. ರೂಮ್ ವಿಂಡೋಯಿಂದ ನಿಯಾನ್ ಲೈಟ್ಸ್ ಫ್ಲಡ್ ಆಗ್ತಾ ಇತ್ತು. ಹೋಟೆಲ್ ಡೋರ್ ಓಪನ್ ಮಾಡಿದ್ರೆ ಡೈರೆಕ್ಟ್ ಪಾರ್ಟಿ ಎಂಟ್ರಿ. ಪ್ರತಿ ರಾತ್ರಿ ಹೋಚಿಮಿನ್ ಸಿಟಿ ಪರ್ಫಾರ್ಮ್ ಮಾಡೋ ಬಿಗ್ ಸ್ಟೇಜ್ ಇದು. ಒಂದು ಹಾಟ್ ಆ್ಯಂಡ್ ಕ್ರಿಸ್ಪಿ ಬಾನ್ಮಿ ಜೊತೆ ನೈಟ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈವ್ನಿಂಗ್ನ ಸಣ್ಣ ಹಸಿವೆಗೆ ಹಾಗೆ ಪೂರಾ ನೈಟ್ ಓಡಾಡೋಕೆ ಕಾಲಿಗೆ ಎನರ್ಜಿ ಕೊಡೋಕೆ ಪರ್ಫೆಕ್ಟ್ ಲೈಟ್ ಸ್ನ್ಯಾಕ್. ವಿಯೆಟ್ನಾಮಲ್ಲಿ ನಮ್ಮ ಫಸ್ಟ್ ಕಾಫಿ ಫೋಕ್ಲಾಂಗ್ ಕ್ಯಾಫೆ ಅಂತ ಒಂದು small and beautiful coffee shop. ಇಲ್ಲಿ ಸ್ನ್ಯಾಕ್ಸ್, ಪೇಸ್ಟ್ರೀಸ್ ಎಲ್ಲ ಇದ್ರೂ ನಮಗೆ ಬೇಕಾಗಿದ್ದು ಮಾತ್ರ ಕಾಫಿ. ನಾನಂತೂ ಕೆಫಿನ್ ಅಡಿಕ್ಟ್. ಸೊ ನನಗೆ ಆಫ್ಟರ್ ಅ ಲಾಂಗ್ ಗ್ಯಾಪ್ ಈ ಕಾಫಿ ಹೆವೆನ್ ಥರ ಫೀಲ್ ಆಯಿತು. ಬುಯ್ವಿನ್ ಬಸ್ ಸ್ಟಾರ್ಟ್ ಆಯಿತು. ಇ ಡಿ ಎಮ್ಮಿಂದ ಸ್ಟ್ರೀಟ್ ಜಾಸ್ ತನಕ, ಬಬಲ್ ಟೀಯಿಂದ ಬಿಯರ್ ಟವರ್ಸ್ ತನಕ ಈ ಸಿಟಿ ಎಲ್ರಿಗೂ welcome ಮಾಡುತ್ತೆ. Lights, music and the crowd, every step has a new vibe. ನಾವು ಸ್ವಲ್ಪ ಡಾನ್ಸ್ ಮಾಡಿದ್ವಿ ಆ್ಯಂಡ್ ಫುಲ್ ಸುತ್ತಾಡಿದ್ವಿ.
ಮಿಡ್ ನೈಟಲ್ಲಿ ಮತ್ತೆ ಸ್ವಲ್ಪ ಹಸಿವೆ ಆಯಿತು. ಸೊ ಒಂದು ಬರ್ಗರ್ ಶಾಪಲ್ಲಿ ಬರ್ಗರ್, ಫ್ರೈಸ್ ಆ್ಯಂಡ್ ಕೋಕ್ನ ತಗೊಂಡ್ವಿ. ಬರ್ಗರ್ ಅಂತೂ ಹಾಟ್, ಜ್ಯೂಸಿ ಆ್ಯಂಡ್ ಕ್ರಿಸ್ಪಿಯಾಗಿ ಪರ್ಫೆಕ್ಟ್ ಆಗಿತ್ತು. ಅದಾದಮೇಲೆ ಸೈಡ್ ವಾಕಲ್ಲಿ ಒಂದು ಟೈನಿ ಜ್ಯೂಸ್ ಶಾಪ್ ಇತ್ತು ಆ್ಯಂಡ್ ಅದರ ಮುಂದೆ ಹಾಕಿದ್ದ ಕ್ಯೂಟ್ ಆ್ಯಂಡ್ ಟೈನಿ ಚೇರ್ಸು ನಮ್ಮನ್ನು ಕರೀತಾ ಇತ್ತು. ಅಲ್ಲಿ ಒಂದು ಅವಕಾಡೋ ಸ್ಮೂದಿ ತಗೊಂಡ್ವಿ. No sugar, just pure green energy. Coffee ತಗೊಂಡು ಮತ್ತೆ ಸುತ್ತೋಕೆ ಹೊರಟ್ವಿ. ಈ ಕಡೆ ಸಿಟಿ ಸ್ವಲ್ಪ ಕ್ವೈಟ್ ಆಗಿತ್ತು, ಬಟ್ ಸ್ಟಿಲ್ ಎಲ್ಲ ಶಾಪ್ಸು ಓಪನ್ ಆಗಿತ್ತು. ಸೊ ರಾತ್ರಿ ಪೂರ ಫುಲ್ ರೋಮಿಂಗ್ ರೋಮಿಂಗ್.
ಇಷ್ಟೆಲ್ಲ ತಿಂದಮೇಲೆ ಸ್ವಲ್ಪ ಆದರೂ ಕರಗಿಸ್ಬೇಕಲ್ವಾ? ಸೊ ಮಿಡ್ ನೈಟಲ್ಲಿ ಒಂದು ಕ್ವಿಕ್ ಆ್ಯಂಡ್ ಫನ್ನಿ ವರ್ಕೌಟ್ ಕೂಡ ಮಾಡಿದ್ವಿ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಮತ್ತೊಂದು ಐಸ್ಡ್ ಕಾಫಿ ತೊಗೊಂಡ್ವಿ. Cold, sweet and perfectly chilled, the kind that keeps the buzz alive and the night rolling. ಬುಯ್ವಿನ್ ವೀಕೆಂಡಲ್ಲಿ ನಿದ್ರೆ ಮಾಡೋದಿಲ್ಲ, ಸೊ ನಾವು ಕೂಡ ನಿದ್ರೆ ಮಾಡಿಲ್ಲ. ಇಲ್ಲಿ ಪ್ರತಿ ಮೂಲೆಲೂ ಒಂದೊಂದು ಕಥೆ, ಹಾಗೆ ಪ್ರತಿ ಬೀಟಲ್ಲೂ ಒಂದೊಂದು heart beat. So finally three A ಎಮ್ಗೆ energy crash ಆಗಿ ರೂಮಿಗೆ ಬಂದು ಮಲ್ಕೊಂಡ್ವಿ. ಬಟ್ ಕಿವಿಲ್ ಮಾತ್ರ ಇನ್ನ ಬುಯ್ವಿನ್ ಮ್ಯೂಸಿಕ್ ಬಜ್ ಮಾಡ್ತಾನೇ ಇತ್ತು. ಇಲ್ಲಿವರೆಗೂ vibes level five on five, miss ಮಾಡ್ಕೊಳ್ಳೋ ಹಾಗೆ ಇಲ್ಲ. ಇದು ಜಸ್ಟ್ ಒನ್ ನೈಟ್ ಅಷ್ಟೆ. ವೀಕೆಂಡಲ್ಲಿ ನಿದ್ರೆನೇ ಮಾಡದಿರೋ ಹೋ ಚಿ ಮಿನ್ ಸಿಟಿ ಇವಾಗ ತಾನೇ ತನ್ನೆಲ್ಲ ಸೀಕ್ರೆಟ್ಸ್ನ ಹೇಳೋಕೆ ಸ್ಟಾರ್ಟ್ ಮಾಡ್ತಾ ಇದೆ. ಆ್ಯಂಡ್ ಇಲ್ಲಿ ಹೇಳೋದಕ್ಕೆ ತುಂಬಾ ಸ್ಟೋರೀಸ್ ಇದೆ. ನಂಗೆ ಗೊತ್ತು ನೀವು ಮಿಸ್ ಮಾಡ್ಕೊಳ್ಳಲ್ಲ ಅಂತ. So follow us for more food, fun and chaos. Stay tuned!